ಆ ರಮಿಸಿ ಸಂತೋಷಿಪ ಯಾರೆಮ್ಮನೋ ಆ
ನೀನು ನಮ್ಮನ್ನು ಅಗಲಿ ಮಥುರೆಯ ಕಡೆಗೆ ಹೋದೆ ಅಂತಾದ್ರೆ ಕೆಲವು ದಿನಗಳ ಕಾಲ ಇಲ್ಲಿಗೆ ಬರಲಿಲ್ಲ ಅಂತಾದ್ರೆ ನಮಗಾಗಿ ಯಾರಿದ್ದಾರೆ? ಅಯ್ಯೋ ನಮಗೆ ಊಟ ಸೇರುತ್ತದ ಅಯ್ಯೋ ನಿದ್ದೆ ಬರ್ತದ? ನಿನ್ನನ್ನು ಬಿಟ್ಟು ನಾವು ಇರುವುದಾದ್ರೂ ಎಂತು? ಓ ನಾಗಶಯನನೇ, ನಿನ್ನನ್ನು ಅಗಲಿ ನಮ್ಮಿಂದಿರುವುದಕ್ಕೆ ಸಾಧ್ಯವಿಲ್ಲ. ಅಗಲಿ ಬೇಡ ಬೇಡ. ನೋಡಿ ಇಲ್ಲಿ ನನ್ನ ಹಾಗೆ ಆಕಿದ್ದಾಳೆ ನನ್ನ ಹಾಗೆ ಇದ್ದಾಳೆ. ಅವಳಿಗೆ ನನ್ನ ವೇಷವನ್ನು ತೊಟ್ಟು ಇಟ್ರೆ ಆಯ್ತು ನನ್ನ ಭಜನೆಯನ್ನು ಮಾಡ್ತೇನೆ. ನಿನ್ನ ಭಜನೆಯನ್ನು ಮಾಡ್ತಾ ಇಲ್ಲಿಯೇ ಇರುವುದಾ? ಹೌದಪ್ಪ. ಆಗ್ಲಿ ಆಗ್ಲಿ ಕೃಷ್ಣ.
ಜೈ ಜೈ ಕೃಷ್ಣ ಮುಕುಂದ ಮುರಾರಿ ಜೈ ಜೈ ಕೃಷ್ಣ ಮುಕುಂದ ಮುರಾರಿ ಜೈ ಜೈ ಕೃಷ್ಣ ಮುಕುಂದ ಮುರಾರಿ. ಕೇಸರ ಗತ್ತೆಯ ಏರುತ್ತ ಬಂದನು ಬೇಸರಿಲ್ಲದೆ ಕಳರಜಕ ಅರಸನ ಬಟ್ಟೆಯ ಮಡಿ ಮಾಡುತ್ತಲಿ ಸ್ವರ್ಗದಿ ಬಂದನು ಕಳರಜಕ. ಹೊಯ್ ಹೊಯ್ ಮುಗೀತು ಮುಗೀತು ಮುಗೀತು.
ಸ್ವಾಮಿ ನಮಸ್ಕಾರ ಕೇಳ್ತದ?
ನಮಸ್ಕಾರ. ಈಗ ಸ್ವಲ್ಪ ಕೇಳಿಸ್ತದೆ.
ನೋಡಿ, ನಮ್ಮಂಥವ್ರು ಬಂದ್ರು ಕೇಳುವುದಿಲ್ಲ ಯಾಕೆ?
ಹಾ.
ರಾಜಕೀಯದವರು ರಾಜರು ಬಂದ್ರು ಅದನ್ನೆಲ್ಲ ನಿಮ್ಗೆ ಸರಿಯಾಗಿ ವ್ಯವಸ್ಥೆ ಮಾಡ್ತಾರೆ.
ಹೌದೌದು
ನಮ್ಮಂಥವ್ರು ಬಂದ್ರೆ ನಿಮ್ಗೆ ಬಹಳ ತಾತ್ಸಾರ ಸ್ವಾಮಿ.
ಹೌದು.
ನಾವ್ಯಾರು ಅಂತ ಗೊತ್ತಾಗ್ಲಿಲ್ವಾ?
ಯಾರು ಗೊತ್ತಾಗ್ಲಿಲ್ಲ.
ರಾಜ ರಾಜಕ ಅಂದ್ರೆ ನಾವೇ.
ಮಡಿವಾಳ.
ಆ ಆ ಏನ್ ಸ್ವಾಮಿ ಮಡಿವಾಳ ಅಂತೀರಾ?
ಹಾ.
ಬಹಳ ತಾತ್ಸಾರ ಮಾಡಬೇಡಿ. ಅದಕ್ಕಾಗಿ ಈ ವ್ಯವಸ್ಥೆ ಮಾಡಿದ್ದು. ಮಡಿವಾಳ ಅಂತ ಹೇಳಿದ್ರಿಂದ ನಿಮಗೆ ನಮ್ಮ ಸ್ವರ ಸರಿ ಇರ್ಲಿ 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 ಅಂತ ವ್ಯವಸ್ಥೆ ಮಾಡಿದ್ದ ಅಂತ.
ಅಲ್ಲ.
ಆ ಸ್ವಾಮಿ, ಅದ್ಯಾವುದು ಗೊತ್ತಾಯ್ತಾ ಅದು ನಮ್ಮದು ಹಾ ಕತ್ತೆ ನಮ್ಮದೇ ಅದ್ರ ಕಾಲು ಯಾರದ್ದು ಅಲ್ಲಿ ಕೇಳಿ ಕತ್ತೆ ನಮ್ಮದು ಕಾಲು ಯಾರದ್ದು ಅಂತ ಕೇಳ್ತೇನೆ.
ಹಾ. ಯಾವುದು ಕತ್ತೆ ಹಾ ಯಾರ್ದು ಹಾ. ಕಾಲು ಕತ್ತೆದು
ಹಾ, ನೀವು ಸ್ವಲ್ಪ ಜಾಣರು.
ಮತ್ತೆ?
ನೀವು ನೆಗ್ಗಿ ಬೀಳ್ತೀರಿ ಅಂತ ನಾನು ಯೋಚನೆ ಮಾಡಿದ್ದು.
ಇಲ್ಲ.
ಸ್ವಾಮಿ, ನಾವು ಅಗಸರು ಅಂತ ಹೇಳ್ತಾರೆ.
ಹಾ.
ಬಟ್ಟೆ ತೊಳೆಯುವವರು ಅಂತ.
ಹೌದು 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 ಹ್ಞೂ
ಹೌದೌದೌದು ಹಾಗೆ ಮಡಿವಾಳರು ಅಂತ ಕೂಡ ಹೇಳ್ತಾರೆ.
ಹೌದಪ್ಪ.
ಮಡಿಯನ್ನು ಮಾಡುವವರು ಅಂತ.
ಹೌದು.
ಹಾಗಾದ್ರೆ ಯಾರ್ಯಾರ ಬಟ್ಟೆಯನ್ನು ಮಡಿ ಮಾಡುವವ ನಾನಲ್ಲ.
ಮತ್ತೆ?
ಕಂಸ ಮಹಾರಾಜರ ಬಟ್ಟೆಯನ್ನು ಮಡಿ ಮಾಡುವವನು.
ರಾಜ ರಜಕ್.
ಹ, ರಾಜ ರಜಾಕ್.
ಹ್ಞೂ ರಜಕ.
ಹೌದೌದೌದು.
ಹ್ಞೂ ಹ್ಞೂ ಆ
ರಾಜ ರಜಕ ಅಂದ್ರೆ ನಾನೇ ಸ್ವಾಮಿ ಈ ರಾಜಬೀದಿಯಲ್ಲಿ ನಮ್ಮನ್ನು ಹೋಗುವಾಗ ಕೆಲವರು ಹೇಳುವುದುಂಟು ಮಡಿವಾಳ್ರೆ ಮಡಿವಾಳ್ರೆ ಮಡಿ ಏನು ಅವ್ರ ಕಿವಿಯಲ್ಲಿ ಹುಟ್ಟಿದ್ದೇನ ನಾನು ಅಷ್ಟು ತಾತ್ಸಾರ ಮಾಡಲಿಕ್ಕೆ ಹಾಗೆ ನಾವು ಯಾರಿಗೇನು ಕಡಿಮೆ ಅಂತ ಬೇಕಲ್ಲ ಆ?
ಆ ಏನು? ಅಲ್ಲ. ಹೌದು ಏನು ಹೆಚ್ಚು ಅಲ್ಲ ಬಿಡಿ ಏನು ಹೆಚ್ಚು ಅಲ್ಲ
ಇವತ್ತು ಹೆಚ್ಚಾದ್ರೂ ಒಂದೇ ಕಡಿಮೆ ಆದ್ರೂ ಒಂದೇ ಎಲ್ಲ ಒಂದೇ ಒಟ್ಟು ನಿಮಗೆ ಮನೆಗೆ ಹೋಗಬೇಕು ಬೇಗ ಅಲ್ವಾ?
ಎಲ್ಲ ಒಂದೇ ಹೌದು. ಅಷ್ಟೇ.
ಆ ಸ್ವಾಮಿ ಮಡಿವನ್ನ ಆಳುವವನು ಯಾರು ಅಂದ್ರೆ ಮಡಿವಾಳರು.
ಹ್ಞೂ ಹ್ಞೂ ಹಾಂ
ಮಡಿಗೆ ಶ್ರೇಷ್ಠ ಅಂತ ಹೇಳಿದ್ರೆ ಮಡಿವಾಳರೇ.
ಹೌದು.
ನಾವೇನು ಕಡಿಮೆ ಜನ ಅಲ್ಲ.
ಮತ್ತೆ?
ನಮ್ಮ ಕೆಲಸಕ್ಕೆ ನಾವು ಯಾರನ್ನು ಇಟ್ಕೊಂಡಿದ್ದೀರಿ ಹೇಳಿ?
ಯಾರನ್ನ ಜನ ಇದ್ದ
ಹ, ಮತ್ತೆ ನಮ್ಮ ಕೆಲಸಕ್ಕೆ ನಾವೇನು ಸಾಮಾನ್ಯದವರ ನಿಮಗೆಲ್ಲ ಯಾರು ಬರ್ತಾರೆ ಯಾರು ಬರಲಿಕ್ಕಿಲ್ಲ ದೇವಾನು ದೇವತೆಗಳೇ ನಮ್ಮ ಕೆಲಸಕ್ಕಾಗಿ ಬರ್ತಾರೆ ಎಂತ ಸುಳ್ಳು ಹೇಳೋದು ನಿಮಗೆ ವಿಷಯ ಗೊತ್ತಿಲ್ಲ ಗೊತ್ತಿಲ್ಲ ಅಂದ್ರೆ ಗೊತ್ತಿಲ್ಲ ಅಂತ ಹೇಳಿ ಹಾ ಅದು ಹೇಳ್ತೇನೆ ವಿಷಯ ಗೊತ್ತುಂಟ ನಿಮಗೆ ಅದು ಒಳ್ಳೇದಾಯ್ತು ಗೊತ್ತಿದ್ದಿದ್ರೆ ನಾನು ಸಿಕ್ಕಿ ಬೀಳ್ತಾ ಇದ್ದೆ ಸ್ವಾಮಿ ನಾವು ತೊಳೆದ ಬಟ್ಟೆಯನ್ನ ಒಣಗ್ಲಿಕ್ಕೆ ಬರುವುದು ಯಾರು ಹೇಳಿ ಸೂರ್ಯದೇವರು ಆ ಮತ್ತೇನು ಕಡಿಮೆಯ ಸೂರ್ಯದೇವರೇ ನಮ್ಮ ಕೆಲಸಕ್ಕೆ ಬರ್ತಾರೆ ಅಂತ ಆದ್ರೆ ನಾವೇನು ಜನ ಕಡಿಮೆ ಅಂತ ಆಯ್ತಾ
ಮತ್ತೆ? ನಮಗೆ ಎಲ್ಲ ಬಾ ಸುಳ್ಳು ಹೇಳಿದ್ರೆ ಅಷ್ಟೇ ಮತ್ತೆ ಹಾಂ. ಏನು ಎಂತ ಹೇಳಿ ಹ್ಞೂ ಇಲ್ಲ. ಹೌದು. ನಂಗೆ ಗೊತ್ತಿಲ್ಲ ಹಾಂ. ಮಾಡಿಸ್ಲಿಕ್ಕೆ ಯಾರು ಬರ್ತಾರೆ ಹಾಂ ಅದೇ ಹಾಗದು ಹಾಂ. ಒಂದು ಪಕ್ಷ ಮೋಡ ಇದ್ರೆ ಅಂತ ಆಗುತ್ತೆ
ಅಲ್ಲಿಯೂ ನಮ್ಮನ್ನು ಅವನು ಕೈ ಬಿಡುವುದಿಲ್ಲ ದೇವರು ವಾಯುದೇವರು ಬರ್ತಾರೆ ಸುಯ್ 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 ಅಂತ ಗಾಳಿ ಹಾಕಿ ನಾವು ಮಡಿ ಮಾಡುವ ಬಟ್ಟೆಯನ್ನ ಬೇಗ ಒಣಗಿಸ್ತಾರೆ ಇನ್ನು ಕೆಲವರು ಹೇಳು ಉಂಟು ಏನು ಬಟ್ಟೆ ಒಗೆಯೋನೆ ಬಟ್ಟೆ ಒಗೆಯೋನೆ ಅಂತ ಏನು ಬಟ್ಟೆ ನಾವು ಒಗೆಯೋದಾ ಬಟ್ಟೆ ನಾವು ಒಗೆಯೋದಲ್ಲ ಬಟ್ಟೆ ನೀವು ಒಗೆಯುವುದು ಗಂಟನ್ನು ಮಾಡಿಕೊಂಡು ಬಂದು ನಮ್ಮಲ್ಲಿ ಬಂದು ಒಗೆದು ಬಿಟ್ಟು ಹೋಗ್ತೀರಿ ನಾವು ಬಟ್ಟೆ ತೊಳೆಯೋರು ಸ್ವಾಮಿ ಬಟ್ಟೆ ತೊಳೆಯೋರಿಗೂ ಒಗೆಯೋರಿಗೂ ವ್ಯತ್ಯಾಸ ಗೊತ್ತಿಲ್ಲದೆ ಜನ ಆಡ್ತಾರೆ ಯಾಹೇ ಗೊತ್ತಿಲ್ಲದೆ ಇರೋದ್ರಿಂದ ಈಗ ನಾನು ರಜಕನಾದದ್ದು ಹಾಗೆ ರಾಜರಜಕನಾದೆ ಕಂಸ ಮಹಾರಾಜನ ಬಟ್ಟೆಯನ್ನು ಶುಚಿ ಮಾಡೋದ್ರಿಂದ ರಾಜರಜಕನಾದೆ ನಿಮ್ಮಂಥವ್ರ ಬಟ್ಟೆಯನ್ನು ತೊಳೆಯುವುದಿಲ್ಲ ಯಾ ಯಾಕೆ ನಿಮ್ಮ ಹೆಂಗಸರಿಲ್ವಾ ಹಾ ಮತ್ತೆ ಅವ್ರ ಹತ್ರ ತೊಳಸ್ಕೊಳ್ಳಿ
ಹ್ಞೂ ಬಂದು? ಹಾಂ ಹಾಂ ಹ್ಞೂ ಹೌದು. ಮತ್ತೆ? ಹಾಂ. ಹಾಗೆ. ಹೌದು ಹೌದು ಎಂತ ಗೊತ್ತಿಲ್ಲ ಹ್ಞೂ ಹ್ಞೂ ಹಾಂ ಹಾಂ ಇಲ್ಲ. ಇದ್ರಪ್ಪ ನಮ್ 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 ನಾವು ನಾವೇ ಕೆಲಸ ಮಾಡ್ಕೊಳ್ಳೋದು
ನಿಮ್ಮ ಸಾಮಾನು ನಿಮ್ಮ ಕೈಲೇ ಇರಲಿ ನಿಮ್ಮವರೇ ತೊಳೀಲಿ ಅಲ್ವಾ ಹಾಗಾಗಿ ನಾನು ಕಂಸ ಮಹಾರಾಜನ ಬಟ್ಟೆಯನ್ನು ಶುಚಿ ಮಾಡಿದ್ದೇನೆ ತಡ ಮಾಡಿದರೆ ಕಂಸರಾಜ ಟಕಟಕ ಅಂತಾನೆ ಹೆಚ್ಚು ಹೊತ್ತು ಬರೆಯುವುದಿಲ್ಲ ಅಲ್ಲಿವರೆಗೆ
ಹ್ಞೂ ಆ. ಈ ಕಡೆ ಈ ಕಡೆ ಇಲ್ಲಿ ಇಲ್ಲಿ
ನೀವು ಹೋಗುದಾ ನೋಡ್ತೇನೆ.
ಯಾರಯ್ಯ ರಜಗಾನಿ ನಿಲ್ಲು ನೋಡಿದ್ದ ಯಾರಯ್ಯ ರಜಗೆ ನೀನಿಲ್ಲು ನೋಡಿತ್ತ ನೀನಿಲ್ಲು ನೋಡಿತ್ತ ತೋರು ಈ ಮಡಿ ವಸ್ತ್ರ ಇವುದು ಮತ್ತ ಸೇರು ನಿನ್ನಾಲಯ ಬೇಗನೆಸವುದು ಸೇರು ನಿನ್ನಾಲಯ ಬೇಗನೆಸವುದು ಮೀರಿದರೀ ಮಾತು ಕೇಡು ಬಂದ ಪುದೈ ಮೀರಿದರೀ ಮಾತು ಕೇಡು ಬಂದ ಪುದೋ ಯಾರಯ್ಯ ಯಾರಯ್ಯ ರಾಜಗ ನೀನಿಲ್ಲು ನೋಡಿತ್ತ ನಿಲ್ಲು ನೋಡಿತ್ತ.
ಆ? ಆ? ದೊಡ್ಡ ಮೇಲೆ ಬಿಡ್ತೇನೆ.